ಯಾವೂರವರಪ್ಪ?
ನೀವು ಯಾವೂರು?
ನಮ್ದು ಕಣ್ಣೂರು ಮಂಗಲಕಪ್ಪ.
ಕಣ್ಣೂರು ಮಂಗಳ.
ಬಾ
ಇದೇ ಕಿಲ್ ಕೂತಿದ್ದೀರಿ?
ಅಪ್ಪ, ಸುಸ್ತಾಯ್ತು, ಪಾದಯಾತ್ರೆ ಮಾಡ್ಕೊ ಬಂದು.
ಹೌದಾ?
ಬಾ ಬಾ ಬಾ
ಸ್ವಲ್ಪ ಮುಂದ್ಕೊಂಡೋಗ್ಬಿಡೋದು ಬಾರ್ದಾ?
ಪಪ್ಪ ಪಪ್ಪ.
ಹಾಂ
ಕಣ್ಣೂರು ಮಂಗಲ, ಆಲ್ಮತಪುರ ಬೋರ್ಡು, ಆಲ್ಮತಪುರ ಬೋರ್ಡುಗಳು ಪುಣ್ಯಾತ್ಮ.
ಹಾಂ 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 ಹಾಂ. ಹೌದಾ?
ನಿಮ್ಮ ಯಾವ್ದವ್ರಪ್ಪ?
ನಾವು ಇಲ್ಲೇ ಬೆಡ್ತವ್ರು.
ಮಲ್ಸನ್ ಬೆಡ್ತವ್ರಿ.
ಹಾಂ ಹಾಂ ಹಾಂ.
ನಾನು
ಅದಕ್ಕೆ ಪಾಪ ಒಬ್ಬರೇ ಕೂತಿದ್ರಲ್ಲ.
ಐವತ್ತು ವರ್ಷದಿಂದ ಬೆಡ್ತೇವೆ ಅದಕ್ಕಪ್ಪ ನಾನು.
ಎಷ್ಟು?
ಐವತ್ತು ವರ್ಷದಿಂದ ಬೆಡ್ತೇವೆ.
ಹೌದಾ?
ಶ್ರೀಕಂಠಪುರ ಅಂತ ಅಂಗಡಿ ಮಡಗಿರಲ್ಲ, ಅವ್ರ ಹತ್ರ ವ್ಯಾಪಾರ ಮಾಡ್ತೀವಿ, ಕೊಲಗಲ್ದವರು.
ಹೌದಾ? ಸರಿ ಸರಿ ಸರಿ.
ಅಲ್ಲಿ ವ್ಯಾಪಾರ ಮಾಡ್ತಿದ್ವಿ.
ಹಾಂ.
ಈ ಧರ್ಮಸ್ಥಳ, ಹೊರನಾಡು, ಶೃಂಗೇರಿ ಆ ಕಡೆ ಹೊಂಟೋಗಿದ್ದಿ.
ಓಹೋ, ಎಲ್ಲ ಸುತ್ತಬಿಟ್ಟಿದ್ದಾರೆ.
ಲಾಂಗ್ ಕಪ್ಪ, ಅಮರ್ನಾಥ್, ಕೇದಾರ್ನಾಥ್ಗೆಲ್ಲ ಹೋಗಿ ಬಂದಿನಿ.
ಅಬ್ಬಬ್ಬಬ್ಬಬ್ಬ.
ಸತ್ಯವಕಪ್ಪ.
ಹಾಂ ಹಾಂ ಹಾಂ.
ಅಮರ್ನಾಥ್, ಕೇದಾರ್ನಾಥ್, ಕಾಶಿ, ಶ್ರೀಶೈಲ, ಹರಿದ್ವಾರ ಎಲ್ಲ ಆಲ್ ರೌಂಡ್.
ಕೇದಾರ್ನಾಥ್ ಹೋಗಿದ್ದೀರಾ?
ಹ್ಞೂ ಕಪ್ಪ.
ವಾ, ಹಿಮಾಲಯ ಪರ್ವತ ಅಲ್ಲ.
ಹಿಮಾಲಯ ಪರ್ವತ ರಾಜ್ಕುಮಾರ್ ಪಿಕ್ಚರ್ ಮಾಡೋನಲ್ಲ. ಹ್ಞೂ ಕ ಗುರುಗಳೇ, ವಯಸ್ಸು ಎಪ್ಪತ್ತು ನಮ್ಗೆ, ಎಪ್ಪತ್ತು ಕಪ್ಪ.
ಅಬ್ಬಬ್ಬಬ್ಬ. ಹಾಂ ಹಾಂ. ಎಪ್ಪತ್ತು ವರ್ಷ ಆಯ್ತಾ? ಹಾಂ ಹಾಂ.
ಎಪ್ಪತ್ತರಲ್ಲಿ ಗಟೆ ಹೆಂಗೆ ಮಡಿಕೈ ನೋಡಪ್ಪ.
ಏ ಒಳ್ಳೇದಲ್ಲಿ, ಒಳ್ಳೇದು ಮಾಡಿ ಸ್ವಾಮಿ, ಒಳ್ಳೇದು ಮಾಡಿ ಭಗವಂತ.
ಹಾಂ, ಶಿವ ಶಿವ ಮಂಟೇಸ್ವಾಮಿ ನಮ್ಮ ದರತಂದಂತ ದರ್ಗೆ ದೊಡ್ಡವರು.
ಹಾಂ. ಹೌದಾ? ಹೌದು ಹೌದು ಹೌದು.
ಕಾಲಿಗೇನ ಸರ್ ಪರಂಜ್ಯೋತಿ, ಬೊಪ್ಪನ್ಪುರದ ಒಡೆಯ.
ಹಾಂ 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 ಹಾಂ. ಹೌದು. ಹಾಂ.
ಆಲ್ ಮತ್ತು ಬೊಬ್ಬೆಗೊಂಡು ಇಟ್ಲಿ ಬಾರಿ ಗುಂಡು ಚಾಚ್ಕೊಂಡಿರೋದು ಅವರು.
ಹೌದು ಹೌದು.
ನರನಂಗು ನನಗೆ ಬೇಡ, ನನ್ನಂಗು ನರಗಲಿ, ಪಾತಾಳ ಲೋಕಕ್ಕೆ ಪೂಜೆ ಆಗಲಿ, ಭೂಲೋಕಕ್ಕೆ ಪೂಜೆ ಆಗಲಿ, ಕೈಲಾಸಕ್ಕೆ ಪೂಜೆ ಆಗಲಿ.
ಹಾಂ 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 ಹಾಂ.
ನೋಡಪ್ಪ, ಅವರು ದರ್ಗೆ ದೊಡ್ಡವರು.
ಹೌದು.
ಹ್ಞೂ, ಉತ್ತರ ದೇಶದಿಂದ ಬಂದಿರೋದು ಅವರು.
ಹಾಂ. ಅವರುವೆ.
ಹ್ಞೂ, ಮಾದಪ್ಪ ಉತ್ತರ ದೇಶದಿಂದ ಬಂದಿರೋದು, ಬಸವ ಕಲ್ಯಾಣ ಪಟ್ಟಣ.
ನಿಜ ನಿಜ. ಹಾಂ.
ಹ್ಞೂ, ಬಸವ ಕಲ್ಯಾಣ ಪಟ್ಟಣ. ಅಲ್ಲಿ ಬಸವಣ್ಣವರ
ಎಷ್ಟು ವರ್ಷದಿಂದ ಬರ್ತಿದ್ದಾರೆ ಪಾದಯಾತ್ರೆ?
ಅಪ್ಪ, ನಾನು ಮೂವತ್ತೊಂದು ವರ್ಷದಿಂದ ಪಾದಯಾತ್ರೆ ಜಾಸ್ತಿ.
ಹೌದಾ?
ಪಾದಯಾತ್ರೆ, ಟ್ರೈನು, ಬಸ್ಸು
ಹಾಂ. ನೀವು ನಡ್ಕೊಂಡು ಓಡಾಡೋಕ್ಕೆ ನಿಮಗೆ ಭಗವಂತ ಈ ರೀತಿ ಆರೋಗ್ಯ ಕೊಟ್ಟು ಒಳ್ಳೇದಲ್ಲಿ ಸ್ವಾಮಿ, ಒಳ್ಳೇದಲ್ಲಿ.
ಈ ಥರ ಕೊಟ್ಟನಪ್ಪ. ಕನಕ ಕನಕದಾಸರು ಕಪ್ಪ ನಮ್ಮ ಉಡುಪಿ, ಉಡುಪಿ ಒಳಗೆ ಕಂದ ಕೃಷ್ಣ ಪರಮಾತ್ಮ ವಿಗ್ರಹ ತಿರುಗಿಸಿರೋ ನಾವು ಭಕ್ತ ಕನಕದಾಸರು ಕಪ್ಪ.
ಹಾಂ. ಹೌದು ಸ್ವಾಮಿ, ಹೌದು ಹೌದು ಹೌದು.
ಹಾಂ, ಭಕ್ತ ಕನಕದಾಸರು, ಭಕ್ತ ಕನಕದಾಸರು ಪುಣ್ಯಾತ್ಮನಿ ಹಾಲ್ಸಾಗರ ಬಾಳು.
ಒಳ್ಳೇದಲ್ಲಿ. ಹಾಂ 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 ಹಾಂ.
ಆತ ನಮ್ಮದು ದೊಡ್ಡವರು ಮಾತಾಡ್ಸೋ ನಮ್ಗೊಂದು ಸಂತೋಷ.
ನಿಜನೇ ನಿಜ.
ಏನಪ್ಪ ಸಂತೋಷ. ಓ, ಇಲ್ಲೊಬ್ಬ ಭಕ್ತ ಅವನ ನನ್ಗ.
ಹಾಂ ಹಾಂ. ಅಲ್ಲ, ನೀವು ಪಾಪ ಕೂತಿರಲ್ಲ, ನನಗೆ ಏನೋ ಒಂದು ನಿಮ್ಮ ನೋಡ್ಬಿಟ್ಟು ಒಂದು ಸ್ವಲ್ಪ ಇಲ್ಲಿ ಮಾತಾಡ್ಕೊಂಡು ಹೋಗ್ಬೇಕು ಅಂತ ಅನಿಸ್ತು.
ಹ್ಞೂ ಹಾಂ, ಮನ್ಸು ಬರ್ಬೇಕಲ್ಲ. ಯಾರು ಯಾರೊಂದಿಗೂ ಮಾತಾಡಲ್ಲಕಪ್ಪ.
ಅದಕ್ಕೆ ನಾನು ಸ್ವಲ್ಪ ಹಾಗೆ ಬಂದೆ.
ಏನಪ್ಪ, ದೊಡ್ಡವರು ಕಪ್ಪ ನಾವು, ದರ್ಗೆ ದೊಡ್ಡವರು ಕಪ್ಪ. ಶಿವ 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 ಶಿವ.
ಹಾಂ, ಇಟ್ಕೊಳ್ಳಿ ಇದು. ಹಾಂ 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 ಹಾಂ.
ಬಾಯ್ಲಿ ಬಾಯ್ಲಿ, ನಾನು ನಿನ್ಗೆ ಒಂದು ಕೋಟಿ ಭಾಗ್ಯ ಕೊಡ್ತೀನಿ.
ಅಯ್ಯಯ್ಯೋ, ಏನು ಬೇಡ ಬಿಡಿ.
ಇಲ್ಲ, ಮಡಗ್ಬೇಕು ನೀನು, ನಂಗೆ ನಿನ್ನ ಪೆಂಟ್ ಆಗಬೇಕು.
ಹೌದಾ? ಹಾಂ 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 ಹಾಂ.
ಓ, ಇಟ್ಕೋ ಭದ್ರ. ಶಿವನೇ ಕೊಟ್ಬಿಟ್ಟಿನಿ ಕೈಗ.
ಅಯ್ಯಯ್ಯೋ.
ಒಬ್ಬ ಅದೇನೂ ಇಲ್ಲ.
ಹಾಂ ಹಾಂ.
ಒಂದು ಲೋಟದಲ್ಲಿ, ಗಾಜಿನ ಲೋಟದಲ್ಲಿ ನೀರಿನೊಳಗೆ ಹಾಕಿ ಒಂದು ಲಿಂಬೆ ಹಣ್ಣು ಹಾಕ್ಬೇಕು.
ಹ್ಞೂ. ಹಾಂ ಹಾಂ.
ಇದು ಒಳಗೆ ಒಳಗೆ ಸಮುದ್ರ ಕವಡ ಇದು, ಇದು ಒಳಗಿರ್ತದ.
ಸರಿ ಸ್ವಾಮಿ,
ಅಷ್ಟೇ ಅಷ್ಟೇ ಕುಂಕುಮ ಹಾಕು, ನಿಂಬೆ ಹಣ್ಣು ತೇಲ್ತದ, ನಿಂಬೆ ಹಣ್ಣು ಮಾರಮ್ಮ.
ಒಳ್ಳೇದಲ್ಲಿ ಸ್ವಾಮಿ. ಖಂಡಿತ ಖಂಡಿತ. ಹಾಂ ಹಾಂ ಹಾಂ. ಸರಿ ಸರಿ ಸರಿ.
ಹಾಂ, ಅಷ್ಟು ಮಾಡಪ್ಪ, ಅದೇ ದೊಡ್ಡದು ನಿನ್ನ ಮನ್ಗ.
ಹಾಂ ಹಾಂ ಹಾಂ.
ನಿನಗಿನ್ನೇನು ಎಷ್ಟು ಕೋಟಿ ಭಾಗ್ಯ ಬೇಕಾದ್ರೂ ತುಂಬಿಕೊಡ್ತೀನಿ ನಾನು.
ನೀರಿನ ಲೋಟದೊಳಗೆ ಹಾಕಬೇಕು.
ಓ, ನೀರಿನ ಲೋಟ, ಗಾಜಿನ ಲೋಟ, ನಿಂಬೆಹಣ್ಣು, ನಿಂಬೆಹಣ್ಣು ತೇಲ್ತದ, ಇದು ಒಳಗೆ ಮುಳುಗಿರ್ತದ.
ಹಾಂ, ನಿಂಬೆಹಣ್ಣು ಹಾಕ್ಬೇಕು ಅದಕ್ಕೆ. ಹಾಂ ಹಾಂ ಹಾಂ.
ಒಳ್ಳೇದಲ್ಲಿ ಸ್ವಾಮಿ, ನಿಮ್ಮ ಆಶೀರ್ವಾದ ಇರಲಿ ಸದಾ ನಮ್ಮ ಮೇಲೆ ಇರಲಿ ನಿಮ್ಮ ಆಶೀರ್ವಾದ.
ಸಮುದ್ರ ಸಮುದ್ರ ಅಬ್ಬ, ಇದೇ ನಿನಗೂ ನನಗೂ ಪೆಂಡು. ಈಗ ನಾನು ಮಾಡ್ತೀನಿ ಬಲ್ಲಪ್ಪ, ಇವತ್ತು ಕೊಟ್ಟಿಗೆ ಹೋದಾಗ ನಿನಗೂ ನನಗೂ ಪೆಂಡೆ ಸ್ವಾಮಿ.
ಹೌದು ಹೌದನೇ, ಹಾಂ ಹೌದು ಹೌದು.
ಇಂಥ ಜಾಗದಲ್ಲಿ ನಮ್ಗೊಂದು ವಸ್ತು ಕೊಟ್ಟಿಲ್ಲ, ಮರ್ತ್ಬಿಟ್ಟು. ಹ್ಞೂ ಕಪ್ಪ ಬಾಪ ಭಯ ಭಕ್ತ
ಇಲ್ಲ, ನಾನು ಇನ್ನೊಂದು ಸಲ ಕಂಡನು, ನಾನು ಇಲ್ಲೇ ಕಂಡನು ನಿಮ್ಮನ್ನು.
ಕೋಟಿಗೊಬ್ಬ ಶರಣ ಕುಲಕ್ಕೊಬ್ಬ ಭಕ್ತರು ಕಪ್ಪ ನಾವು ದೊಡ್ಡವರು.
ಹೌದು ಹೌದು ಹೌದನೇ.
ನಿಮ್ಮ ತಂದ ತಾಯಿ ದೊಡ್ಡವರು, ಅದಕ್ಕೆ ನಿನ್ಗೆ ಈ ಗುಣ ಇರೋದು.
ಹಾಂ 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 ಸತ್
ನಿಮ್ಮ ತಂದ ತಾಯಿ, ತಾಯಿ ದೇವರು, ತಂದ ದೇವರು ಮಾತಾಡೋದು.
ಏನೋ ಹೋಯ್ತಾ ಇದ್ನಲ್ಲ, ಅದು ಯಾಕೋ ಜ್ಞಾನ ಇತ್ತು ಎಳ್ದು ಬಿಡ್ತು, ಬಂದೆ.
ಹಾಂ, ಅದೇ ಮುಖ್ಯ. ನಾನು ಸ್ವಲ್ಪ ಸಾಲು ಬಟ್ಟೆ ಬಿಡ್ಬಿಡಪ್ಪ.
ಬನ್ನಿ ಬನ್ನಿ.
ಬಾ
ಹಾಂ, ನನ್ನ ಶರಣರನ್ನು ನಾನು ಈ ಥರ ಅದೇನೋ ನನಗೆ ಮೊದಲಿಂದನೂ ಹಂಗೆ.
ಅಪ್ಪ ಅಪ್ಪ ಅಪ್ಪ, ಬತ್ತೀನಿ ಬತ್ತೀನಿ ಬಾ. ಏ ಅಪ್ಪ ಅಪ್ಪ, ಸಾಲು ಬಟ್ಟೆ ಬಿಟ್ಬಿಡಪ್ಪ. ಶಿವ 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 ಶಿವ.
ಬನ್ನಿ ಬನ್ನಿ ಸ್ವಾಮಿ ಬನ್ನಿ. ಹಾಂ, ಬಿಟ್ಕೊಟ್ಟೇನೆ ಬನ್ನಿ.
ನೋಡಪ್ಪ, ಈ ಥರ ದೊಡ್ಡ ಆಳು ನಾವು, ಈ ಥರ ಸಣ್ಣ ಪುಟ್ಟ ಆಳುಗಳಲ್ಲ ನಾವು.
ಹಾಂ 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 ಹೌದು ಹೌದು ಹೌದು,
ಇದನ್ನೆಲ್ಲ ಇದಕ್ಕೆ ತಿರುಗಾಡೋದು ನಿಮ್ಗೆ ತೋರ್ಸಕ್ಕ. ಇದು ಇರ್ಲಿ ಇರಲಿ, ಅದು ಯಾರು ಮುಟ್ಟಲ್ಲ ಅದನ್ನ.
ಖಂಡಿತ ಖಂಡಿತನೇ ಖಂಡಿತ ಖಂಡಿತ.